ನಮಸ್ಕಾರ. ಕಗ್ಗಲಿ ವೃಕ್ಷದ ಬೇರು ಅಂದರೆ ಕದಿರ ವೃಕ್ಷದ ಬೇರು ಅಂತಾರೆ, ಪ್ಲಸ್ ಉತ್ತರಾಣಿ ಗಿಡದ ಬೇರು, ಪ್ಲಸ್ ಹಲಸಿನ ಮರದ ಬೇರ್ನ ಹುಣ್ಣಿಮೆ ದಿನ ಅಥವಾ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ನೀವು ಶುಚೀಭೂತರಾಗಿ ಹೋಗಿ ಆ ಒಂದು ಮರದ ಈಶಾನ್ಯ ಭಾಗದಲ್ಲಿ, ನಾರ್ತ್ ಈಸ್ಟ್ ಭಾಗದ ಕೆಳಗಡೆ ಬೇರ್ನ ಕಟ್ ಮಾಡಿಕೊಂಡು ಮನೆಗೆ ತಂದು ಅದನ್ನು ಶುದ್ಧವಾಗಿ ತೊಳೆದು ಅರಿಶಿಣ ಕುಂಕುಮ ಎಲ್ಲ ಹಾಕಿಬಿಟ್ಟು ಒಂದು ಅರಿಶಿಣದ ಬಟ್ಟೆ ಮಾಡಿಕೊಂಡು ಆ ಬಟ್ಟೆ ಒಳಗಡೆ ಈ ಮೂರು ಬೇರು ಇಟ್ಟು ಅರಿಶಿಣ ಕುಂಕುಮ ಹಾಕಿ ಅಕ್ಷತೆ ಕಾಳು ಹಾಕಿಬಿಟ್ಟು ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಆರು ಕಾಯಿನ್ಸ್ ಹಾಕಿ, ಒಂದು ರೂಪಾಯಿದಾಗಲಿ ಎರಡು ರೂಪಾಯಿದಾಗಲಿ ಐದು ರೂಪಾಯಿದಾಗಲಿ ಆರು ಕಾಯಿನ್ಸು ಶುಕ್ರನ ಒಂದು ಸಂಖ್ಯೆ ಹಾಕ್ಬಿಟ್ಟು ಗಂಟು ಕಟ್ಬಿಟ್ಟು ಅದನ್ನು ನಿಮ್ಮ ಮನೆ ಒಳಗಡೆ ಹೆಬ್ಬಾಗಿಲಿಗೆ ಕಟ್ಟಬೇಕು. ಕಟ್ಟಿಬಿಟ್ಟು ಅದಕ್ಕೆ ಊದಿನ ಕಡ್ಡಿ ಕರ್ಪೂರದಿಂದ ಆರತಿ ಮಾಡಿ ಪೂಜೆ ಮಾಡಿಬಿಟ್ಟು ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡಿ. ಬೆಳಿಗ್ಗೆ ಹೋಗಿ ತೊಗೊಂಬನ್ನಿ, ಸಾಯಂಕಾಲ ಆರರಿಂದ ಏಳು ಗಂಟೆ ಒಳಗಡೆ ಈ ಒಂದು ಪ್ರಕ್ರಿಯೆಗಳು ಮಾಡಿ. ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಸುರಿಮಳೆ ಅಂತೂ ಗ್ಯಾರಂಟಿ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ಗೈಡೆನ್ಸ್ ಮಾಡೋರಷ್ಟೇ. ನಾವೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ, ನಾವೇನು ಪವಾಡ ಪುರುಷರಲ್ಲ, ನಾವೇನು ಜ್ಯೋತಿಷಿಗಳು ದೇವರುಗಳಲ್ಲ. ಈ ಒಂದು ತಂತ್ರ ಮಂತ್ರಗಳು ಪೂಜೆಗಳು ಮಾಡ್ಕೊಳ್ಳಿ. ಜೊತೆಗೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ, ಇದರಲ್ಲಿ ದೇವ್ರನ್ನ ಕಾಣ್ರಿ. ಜೊತೆಗೆ ಈ ಒಂದು ತಂತ್ರಗಳು, ಈ ಒಂದು ಮಂತ್ರಗಳು ಮಾಡ್ಕೊಳ್ಳಿ. ಯಾಕೆಂದರೆ ಮನುಷ್ಯ ಕಲಿಯುಗದಲ್ಲಿ ಬದುಕಬೇಕು ಅಂದರೆ ಆರೋಗ್ಯ, ದುಡ್ಡು ಇವೆರಡು ಭಾಳ ಮುಖ್ಯ. ಎಲ್ಲರೂ ಒಂದಿನ ಸಾಯಲೇಬೇಕು, ಹುಟ್ಟಿದ ಮೇಲೆ ಇರೋವರೆಗೂ ಚೆನ್ನಾಗಿ ಬದುಕಬೇಕಲ್ಲ, ಅದಕ್ಕೋಸ್ಕರ ಆರೋಗ್ಯ ಬೇಕು, ದುಡ್ಡು ಬೇಕು. ಅದಕ್ಕೋಸ್ಕರ ಈ ತಂತ್ರಗಳು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.